ಬದುಕಿದ್ಯಾ? ಯಾಕೆ ರೈಡ್ ಆಗ್ತಾ ಇಲ್ಲ? ಮಾಡ್ಬೇಕು. ನಮ್ಮ ಸಚಿವರು ಒಂದ್ 10 ಕಡೆ ಹೋಗಿ, ನೀವಿದ್ದಾಗ ನಾ ಇದ್ದ ಒಂದ್ 10 ಕಡೆ ಹೋಗಿ ಇಂಥವ್ರನ್ನೆಲ್ಲ ಒಡೆದು ಬಡ್ದು ಒಳಕ್ಕೆ ಜೈಲ್ಗೆ ಹಾಕಿ ಒಂದ್ 10 ಜನ ಹಾಕಿದ್ರೆ ಬರೋದೇ ಇಲ್ಲ ಯಾರೂನು, ಆಚೆಗೆ ಬರಲ್ಲ ಯಾರೂನು. ಎಲ್ಲ ಒಂದ್ ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯ, ಇಲಾಖೆಯ ನಿರ್ಲಕ್ಷ್ಯದಿಂದ ಕೊನೆ ಮುಗಿಸ್ತಾ ಇದ್ದೀನಿ ಅಧ್ಯಕ್ಷರು, ಮುಗ್ದೋಯ್ತು ನಂದು, ಇನ್ನೇನಿಲ್ಲ, 4 2 ಪೇಜ್ ಇರುವಂತದ್ದು.
ಓಕೆ,
ಅದರಿಂದ ಇವತ್ತು ಇದಲ್ದಿರನು ಕೂಡ ನಾನು ಬೆಳಗಾವಿಯಲ್ಲೂ ಹೋಗಿದ್ದೆ. ನಾನು ಬೆಳಗಾವಿ ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ 6 ತಿಂಗಳಲ್ಲಿ 29 ಬಾಣಂತಿಯರ ಬಲಿ. ನಾನು ಭೇಟಿ ಮಾಡಿದ್ದೆ, ನಾನೇ ಹೋಗಿ ಭೇಟಿ ಮಾಡಿದ್ದೆ. ಒಂದು ವರ್ಷದಲ್ಲಿ 322 ನವಜಾತ ಶಿಶುಗಳ ಮರಣ. ಬಳ್ಳಾರಿ ದುರಂತ ಆದಮೇಲೆ ಇದೊಂದು ದುರಂತ ಅಂತೇಳಿ ಪಟ್ಟಿ ಕೊಟ್ಟಿದ್ದಾರೆ. ಅಂದ್ರೆ ಬಳ್ಳಾರಿ ಒಂದೇ ಅಲ್ಲ ಅನ್ನೋದು ನಿಮ್ ಗಮನಕ್ಕೆ ತರಬೇಕು ಅನ್ನೋದು ನನ್ನ ಉದ್ದೇಶ ಇರ್ತಕ್ಕಂಥದ್ದು. ಬಳ್ಳಾರಿ ಅಲ್ಲ, ಈ ರಾಜ್ಯದಲ್ಲಿ ಇದು ನಡೀತಾ ಇದೆ. ನಾವು ವರದಿ ಕೊಡ್ಬೋದು. ನಾವು ಅಲ್ಲಿದ್ದಾಗ ನಾವು ಕೊಟ್ಟಿದ್ದೀರಿ, ಇಲ್ಲಿದ್ದಾಗ ನೀವು ಕೇಳಿದ್ದೀರಾ. ಹಿಂದೆ ಇಷ್ಟಿತ್ತು, ಹಿಂದೆ ಇಷ್ಟು ಸಾವು ಪಾಟೀಲ್ರೆ, ಹಿಂದೆ ಇಷ್ಟು ಸಾವಾಗ್ತಾ ಇತ್ತು, ಈಗ ಇಷ್ಟು ಕಡಿಮೆ ಆಗಿದೆ, ಮುಂದೆ ಇದು ಮಾಡ್ತೀರಿ ಅಂತ. ನನಗೆ ಹಿಂದೆನೂ ಬೇಡ ಮುಂದೆನೂ ಬೇಡ, ಇವತ್ತಿನ ಬದುಕುವಂತ ಹಕ್ಕನ್ನ ಕೊಡ್ಬೇಕು ಅನ್ನೋದು ನಾನು ಕೇಳೋದು. ನಾವ್ ಹೀಗೆ ಹೇಳ್ತಾ ಇದ್ರೆ ಹಿಂದೆ ಹೀಗಿತ್ತು ಮುಂದೆ ಹೀಗಾಗ್ತೈತೆ ಅಂತ ಹೇಳ್ತಾ ಹೋಗ್ತಾ ಇದ್ರೆ ಇವತ್ತು ನ್ಯಾಯ ಕೊಡೋದು ಯಾರು? ಇವತ್ತಿನ ನ್ಯಾಯಕ್ಕೆ ನಾನು ಇವತ್ತು ತಮ್ಮ ಹತ್ರ ನಾನು ಮಾತಾಡ್ತಾ ಇರೋದು. ನಾನೇನು ಅಂತ ಕಠಿಣ ಪದ ಕೆಟ್ಟ ಪದನೂ ಉಪಯೋಗ ಮಾಡಿಲ್ಲ ಅಂತ ಅನ್ಸ್ತೈತೆ. ನಾನು ಜನಗಳ ಮನಸ್ಥಿತಿ ಇವತ್ತು ಸರ್ಕಾರಿ ಆಸ್ಪತ್ರೆಗಳ ಮೇಲೆ ನಂಬಿಕೆ ಬರುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು. ವಿರೋಧ ಪಕ್ಷ ಆಗ್ಲಿ ಆಡಳಿತ ಪಕ್ಷ ಆಗ್ಲಿ. ನಾವು ಮಾಡಿಲ್ಲ ಅಂದ್ರೆ ಇಲ್ಲಿ ಇರಕ್ಕೆ ನಮ್ಗೇನ್ ಅಧಿಕಾರ ಇದೆ? ವಿಧಾನಸೌಧ ನಡೀತಾ ಇದೆ ಉತ್ತರ ಕರ್ನಾಟಕದಲ್ಲಿ, ಇದೆಲ್ಲ ನಡೀತಾ ಇರೋದು ಉತ್ತರ ಕರ್ನಾಟಕದ ಭಾಗದಲ್ಲೇ.
ಇವರು ಬರುವುದಿಲ್ಲ,
ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಬಡತನ ಇರ್ತಕ್ಕಂಥದ್ದು.
ಮಹೇಶ್ ಮಾತ್ರ ಬರ್ತಾರೆ.
ಇಲ್ಲೆಲ್ಲ ಚರ್ಚೆ ಆಯ್ತು, ಮಾತಾಡಿದ್ರು ಎಲ್ಲರೂ 10-10 ನಿಮಿಷ 30 ನಿಮಿಷ ನಾವೆಲ್ಲ ಮಾತಾಡಿ ಏನು ಚರ್ಚೆ ಮಾಡಿದ್ದೆ ಉತ್ತರ ಕರ್ನಾಟಕದಲ್ಲಿ ಈ ತರ ಅಭಿವೃದ್ಧಿ ಆಗ್ಬೇಕು, ಇಲ್ಲಿ ಬಡತನ ಇದೆ, ಕಿತ್ತು ತಿನ್ನುವಂತ ಬಡತನ. ಅಂದ್ರೆ ಈ ಆಸ್ಪತ್ರೆಗಳಿಗೆ ಯಾರು ಹೋಗ್ತಾರೆ ಅಧ್ಯಕ್ಷರೇ?
ಓಕೆ,
ಈ ಆಸ್ಪತ್ರೆಗಳಿಗೆ ಹೋಗೋರು ಯಾರು? ಬಡವರೇ. ಆ ಬಡವರು ಹೋಗೋ ಆಸ್ಪತ್ರೆಗಳಿಗೂ ಬಾಗಿಲು ಮುಚ್ಚಿಬಿಟ್ರೆ ಏನ್ ಕಿರ್ಬೇಕು ಇಲಾಖೆ?
ಈಗ ನಿಮ್ಮ ಸಲಹೆಯನ್ನು ಸರಿಪಡಿಸಲಿಕ್ಕೆ ಅದೇ ಹೇಳಿ.
ಅಧ್ಯಕ್ಷರೇ, ನಾನು ಸಚಿವರಿಗೆ ನಾನು ಹೇಳುವಂಥದ್ದು ಪ್ರಮುಖವಾಗಿ, ಇನ್ನು ಅಶ್ವಥ್ ನಾರಾಯಣ್ ಮಾತಾಡ್ತಾರೆ ಅಂತ, ಅದೇ ಸಚಿವರಿಗೆ ನಾನು ಹೇಳುವಂಥದ್ದು, ಇದನ್ನ ನಾವು ಒಂದು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸ್ಬೇಕು. ಇಲ್ಲಿ ಉತ್ತರ ಕೊಡ್ತಾರೆ, ನಾವು ಇದಾದ್ಮೇಲೆ ಮನೆಗೆ ಹೋಗ್ತೀವಿ. ತಾರ್ಕಿಕ ಅಂತ್ಯಕ್ಕೆ ಕೊಡಬೇಕು. ಮತ್ತೆ ಎಲ್ಲರಿಗೂ ಮೆಸೇಜ್ ಹೋಗ್ಬೇಕು, ಆ ಡ್ರಗ್ ಕಂಪನಿಗಳಿಗೆ ಮೆಸೇಜ್ ಹೋಗ್ಬೇಕು. ಇಂಪಾರ್ಟೆಂಟು ಆ ಡ್ರಗ್ ಕಂಪನಿಗಳಿಗೆ ಮೆಸೇಜ್ ಹೋಗ್ಬೇಕು. ಅದಕ್ಕೆ ನಾನು ಹೇಳೋದು, ಸಿಟ್ಟಿಂಗ್ ಜಡ್ಜ್ ಅವರೇನೋ ಅವರ ನೇತೃತ್ವ ಅಲ್ಲ, ಅವರ ಸುರ್ಪದಿಯಲ್ಲಿ ಅವರ ಗೈಡೆನ್ಸ್ ಅಲ್ಲಿ ಅಷ್ಟೇ. ಅವ್ರನ್ನ ನೇಮಕ ಮಾಡಿ ಅಂದ್ರೆ ಮಾಡಕ್ಕಾಗಲ್ಲ, ನನಗೂ ಗೊತ್ತಿದೆ. ಇವತ್ತಿನ ಒತ್ತಡದಲ್ಲಿ, ಅವರ ಒಂದು ಸೂಪರ್ವೈಸನ್ ಅಲ್ಲಿ ಇದನ್ನ ಒಂದು ನ್ಯಾಯಾಂಗ ತನಿಖೆಗೆ ಕೊಟ್ರೆ ನಿಜಕ್ಕೂ ಅಲ್ಲಿ ಬರುವಂತ ರಿಪೋರ್ಟ್ ಅನ್ನ ನಮ್ಮ ಸದನದಲ್ಲಿ ತಾವಿರ್ತೀರಾ, ಮಂಡಿಸ್ತೀರ. ತಾವಿದ್ರೆ ನಮ್ಮ ಮುಂದೆ ಮಂಡಿಸೋಣ, ತಾವು ಮಂತ್ರಿ ಆಗಿದ್ರೆ ನೀವೇ ಮಂಡಿಸಿ.